ಸರ್ ಆಕ್ಚುಲಿ ಶಾಕ್ ಆಯ್ತು ಈ ಆಫರ್ನ ಕೇಳಿ. ಸೊ ನನ್ನ ಹಸ್ಬೆಂಡ್ ಹೇಳಿದ್ರು ಇದನ್ನ. ನಮ್ಮ ಹಸ್ಬೆಂಡ್ ಇವರೇ ಸಾಗರ್ ಅಂತ.
ಹಾಂ, ಓಕೆ ಓಕೆ,
ಸೊ ನಮ್ಮ ಹಸ್ಬೆಂಡ್ ಹೇಳಿದ್ರು ಇಲ್ಲಿ ಒಳ್ಳೆ ಆಫರ್ ಇದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ಬಂದ್ವಿ. ಟೂ ಓ ಕ್ಲಾಕ್ ಬಂದು ಟೂ ಓ ಕ್ಲಾಕ್ ಇಂದ ಇವಾಗ ತನಕ ವೆಯ್ಟ್ ಮಾಡಿ ಫೈನಲಿ ನಮಗೆ ಸಿಕ್ತು ಟೇಸ್ಟ್ ಮಾಡೋದಕ್ಕೆ.
ಅಂತೂ ಸಿಕ್ಕಿದೆ.
ಅಂತೂ ಸಿಕ್ತು ಸರ್.
ಎಷ್ಟೊತ್ತು ವೆಯ್ಟ್ ಮಾಡಿದ್ರಿ madam?
So more than thirty minutes wait ಮಾಡಿದೀವಿ ಸರ್.
ಅರ್ಧ ಗಂಟೆ ವೆಯ್ಟ್ ಮಾಡಿದ್ದೀರಾ.
ಹೌದು
ಈ ಆಫರ್ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ಏನೇನು ಕೊಡ್ತಾ ಇದ್ದಾರೆ?
ಸರ್, ಆಕ್ಚುಲಿ ಆಫರ್ ಬಗ್ಗೆ ತುಂಬಾನೇ ಖುಷಿ ಆಯ್ತು. ಒಂದ್ ಒಂದ್ ಪ್ಲೇಟ್ ಬಿರಿಯಾನಿ ಕೊಡ್ತಿದ್ದಾರೆ, ಮತ್ತೆ ಕಬಾಬ್ ಕೊಡ್ತಾ ಇದಾರೆ, ಎಗ್ ಕೊಡ್ತಾ ಇದಾರೆ, ಮತ್ತೆ ಜ್ಯೂಸ್ ಕೊಡ್ತಾ ಇದಾರೆ, ಸೊ ಗ್ರೇವಿ ಕೂಡ ಕೊಡ್ತಿದ್ದಾರೆ ಸರ್.
ಹ್ಞೂ,
ಇಷ್ಟು ನೈಂಟಿ ನೈನ್ ರುಪೀಸ್ ಅಲ್ಲಿ ಕೊಡ್ತಾ ಇದಾರೆ ಅಂದ್ರೆ ನಂಬಕ್ಕೆ ಆಗ್ತಿಲ್ಲ. ಇವನ್ ಟೇಸ್ಟ್ ವೈಸ್ ಅಲ್ಲಿ ಕೂಡ ಕಾಂಪ್ರಮೈಸ್ ಆಗಂಗಿಲ್ಲ.
ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿದೆ
ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ನಂಗಂತೂ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು ಇಷ್ಟು ವೆಯ್ಟ್ ಮಾಡಿ ತಿಂತಾ ಇರೋದಕ್ಕೂ ಕೂಡ ಖುಷಿ ಆಯ್ತು.
ಸರ್. ಈಗ
ಸರ್, ಇದು one of the best offer ನಾನ್ ನೋಡಿರೋ ತರ.
ಹ್ಞೂ
ಲೈಕ್ ನೈಂಟಿ ನೈನ್ಗೆ ಬಿರಿಯಾನಿ, ಕಬಾಬು, ಚಿಕನ್ ಗ್ರೇವಿ, ಆಮೇಲೆ ಪರೋಟ, ಎಗ್ಗು, ಆಮೇಲೆ ಇದು ಗ್ರೇಪ್ ಜ್ಯೂಸ್ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ಒನ್ ಆಫ್ ಬೆಸ್ಟ್ ಆಫರ್ ಅಂತ ನಾನು ಬೆಂಗಳೂರಲ್ಲಿ ಇದು ಕೊಡ್ತಿದ್ದಾರೆ, ನಮ್ಗೆ ಶಾಕ್ ಆಗುತ್ತೆ.
ಆಮೇಲೆ ನಿಮ್ಮಂಥ ಸ್ಟೂಡೆಂಟ್ಗಳಿಗೆ ತುಂಬ ಎಂಜಾಯ್ ಮಾಡ್ಬೋದು. ಟೀಮ್ ಟೀಮ್ ಬಂದು
ಹೌದು ಸರ್, ನಮ್ ಇವಾಗ ನಾನು ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದೆ, ಮನೆಗೂ ಹೋಗ್ಲಿಲ್ಲ.
ಮನೆ ಬಿಟ್ಟೇ ಬಿಟ್ಟಿದ್ದೀರಾ ಊಟನ.
ಹಾ.
ಚೆನ್ನಾಗಿದೆಯಲ್ವಾ?
ತುಂಬಾ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ.
ಕ್ವಾಲಿಟಿ ಕ್ವಾಂಟಿಟಿ ಬಗ್ಗೆ ಏನು ಹೇಳ್ತೀರಾ?
Super sir, next level.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನಲ್ ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಗಿರಿನಗರ ಬಸ್ ಸ್ಟಾಪ್, ಬೆಂಗಳೂರಿನ ಗಿರಿನಗರ ಬಸ್ ಸ್ಟಾಪ್ ಅಲ್ಲಿರುವಂತ ಮೋಹನ್ ಬಾರ್ ಪಕ್ಕದಲ್ಲಿರುವಂತ ಬ್ರದರ್ಸ್ ಬಿರಿಯಾನಿ ಅನ್ನೋ ಒಂದು ಹೋಟೆಲ್ ಬಂದಿದ್ದೀವಿ. ಏನ್ ಟ್ರೆಂಡ್ ಇದೆ ಅಂತಂದ್ರೆ, ಹಿಂದೆ ಬಕೆಟ್ ಬಿರಿಯಾನಿಗೆ ಬೆಂಗಳೂರಲ್ಲೇ ಫೇಮಸ್ ಆಗಿದೆ ಅಂತ ಈ ಒಂದು ಹೋಟೆಲ್ ಬರೀ ತೊಂಬತ್ತೊಂಬತ್ತು ರೂಪಾಯಿಗೆ ಎಂತ ಆಫರ್ ಕೊಡ್ತಾ ಇದ್ದಾರೆ ಅಂದ್ರೆ, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬು, ಚಿಲ್ಲಿ ಚಿಕನ್, ಪರೋಟ ಅಥವಾ ನೀರ್ ದೋಸೆ, ಪಲ್ಪಿ ಗ್ರೇಪ್ ಜ್ಯೂಸು, ಅದು ಸೈಡ್ ಐಟಮ್, ಇಷ್ಟೆಲ್ಲ ಐಟಮ್ನ ಬರೀ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅಂತೆ. ಬನ್ನಿ, ಅದೇನು ಆಫರ್ ಇದೆ, ಯಾರು ಕೊಡ್ತಾ ಇದ್ದಾರೆ, ಯಾವ ಕಾರಣ ಕೊಡ್ತಿದ್ದಾರೆ ನೋಡೋಣ, ತಿಳಿಸೋಣ. ನಾವು ಕೂಡ ತಿಂದು ಟೇಸ್ಟ್ ನೋಡೋಣ ಬನ್ನಿ. ಸರ್, ಈ ಹೋಟೆಲ್ ಬರೋದು ಎಲ್ಲಿ ಸರ್?
ಸರ್, ನನ್ನ ಹೆಸರು ಸಾಗರ್ ಅಂತ.
Adress ಇದು?
ಸರ್, ಇದು ಬರೋದು Muneshwara block, fifty feet road, Avalahalli B D A park, Girinagar ಅಂತಿದೆ. ಮೋಹನ್ ಬಾರ್ ರೆಸ್ಟೋರೆಂಟ್ ಇದೆ, ಅದ್ರ ಬ್ಯಾಕ್ ಸೈಡೇ ಬರುತ್ತೆ ನಮ್ದು.
ಇದು ನಿಮ್ಮ ಹೋಟೆಲ್ ಹೆಸರು ಏನಂತ ಸರ್ ಇದು?
ನಮ್ಮ ಹೋಟೆಲ್ ಹೆಸರು ಬ್ರದರ್ಸ್ ಬಿರಿಯಾನಿ ಅಂತ.
ಸರ್, ಈಗ ತೊಂಬತ್ತೊಂಬತ್ತು ರೂಪಾಯಿ ಆಫರ್ಲಿ ಏನೇನು ಬರ್ತಾ ಇದೆ ಸರ್?
ಸರ್, ಇವಾಗ ಆಫರ್ ಅಲ್ಲಿ ನಿಮಗೆ ಒಂದು ಪರೋಟ, ಒಂದು ಚಿಕನ್ ಬಿರಿಯಾನಿ, ಚಿಕನ್ ಫ್ರೈ ಬರ್ತಿದೆ, ಚಿಕನ್ ಕಬಾಬು, ಒಂದು ಮೊಟ್ಟೆ ಹಾಗೂ ಪಲ್ಪಿ ಗ್ರೇಪ್ ಜ್ಯೂಸ್ ಬರ್ತಾ ಇದೆ ಸರ್.
ಅದ್ರ ಜೊತೆಗೆ ಮತ್ತೆ
ಅದ್ರ ಜೊತೆಗೆ ನಿಮಗೆ ಮೊಸರು ಬಜ್ಜಿ ಆಗಿರ್ಬೋದು, ಶೇರ್ವಾ ಆಗಿರ್ಬೋದು, ಅದು ಕೊಡ್ಲೇಬೇಕಾಗಿರುತ್ತೆ, ಅದನ್ನ ಕೊಡ್ತೀವಿ ನಾವು.
ಇಷ್ಟೆಲ್ಲ ಐಟಮ್ನ ಬರೀ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀರಿ. ಇದು ಯಾವಾಗಿನ ಶುರುವಾಯ್ತು ಸರ್ ಇದು?
ಹೌದು ಸರ್. ಸರ್, ಇದು ಶ್ರಾವಣದಿಂದ ಆಗಸ್ಟ್ ಒಂದನೇ ತಾರೀಕಿಂದ ಶುರು ಮಾಡಿದ್ದು ನಾವು. ಸೊ ನಾವು ಹಿಂಗೆ ಏನಾದ್ರು ಶುರು ಮಾಡೋಣ ಹೊಸದಾಗಿ ಆಫರ್, ಕಸ್ಟಮರು ಮಿಡಲ್ ಕ್ಲಾಸ್ ಆಗಿರ್ಬೋದು ಆಗಿರ್ಬೋದು ಮತ್ತೆ ಕಾಲೇಜ್ ಸ್ಟೂಡೆಂಟ್ಸು, ಸ್ಕೂಲ್ ಸ್ಟೂಡೆಂಟ್ಸ್ ಸಹ ಬರ್ತಿದ್ದಾರೆ.
ಹಾಂ ಹಾಂ
ಸೊ ಅವ್ರಿಗೊಂದು ಆಫರ್ ಇರ್ಲಿ ಅನ್ಬಿಟ್ಟು ಒನ್ ಸೆವೆಂಟಿ ನಾವು two twenty rupees, two fifty rupees ಈ ಥರ ಎಲ್ಲ ಕಾಂಬೋಗಳಿರುತ್ತೆ.
ಓ ಹಾ ಹಾ
Three hundred rupees, three fifty rupees ತನಕ ಇರುತ್ತೆ ಕಾಂಬೋ. ಸೊ ನಾನು ನೈಂಟಿ ನೈನ್ ಕೊಡೋಣ, ಕಸ್ಟಮರ್ಸ್ ಬರ್ತಾರೆ ನೋಡೋಣ ಹೆಂಗೆ ಅವರು ಮಿಡಲ್ ಕ್ಲಾಸ್ ಅವರು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ, ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾವು ಸ್ಟಾರ್ಟ್ ಮಾಡಿದ್ದು. ಅದು ಶ್ರಾವಣದಲ್ಲಿ ನೋಡೋಣ ಹೆಂಗಿರುತ್ತೆ, ಶ್ರಾವಣದಲ್ಲಿ ಕಡಿಮೆ ಬಂದ್ರು ನೋಡೋಣ ಅಂತ ನೋಡಿದ್ದು. ಬಟ್ ತುಂಬಾ ಜನ ಬರ್ತಾ ಇದ್ದಾರೆ. ನಾವು ಕೊಡ್ತಾ ಆದಷ್ಟು ನಾವು ಪ್ರಯತ್ನ ಪಟ್ಟು ಕೊಡ್ತಾನೆ ಇದೀವಿ.
ನಿಮ್ ಕೈಲಿ ಕೊಡಕ್ಕೆ ಆಗ್ತಾ ಇಲ್ಲ.
ಕೊಡಕ್ಕೆ ಆಗ್ತಿಲ್ಲ ಹಂಗನ್ಬಿಟ್ಟು ನಾವ್ ಯಾವ ಕಸ್ಟಮರ್ನು ವಾಪಸ್ ಕಳ್ಸಿಲ್ಲ. ಎಲ್ಲಾರ್ಗೂ ಕೊಟ್ಬಿಟ್ಟು ನಾವೇ ಸ್ವತಃ ನಿಂತ್ಕೊಂಡು customers one to one attend ಮಾಡ್ಕೊಂಡು ಕೊಟ್ಟು ಕಳಿಸ್ತಾ ಇದೀವಿ ಸರ್.
ಆಮೇಲೆ ಸರ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಂದೊಂದು ಅವರ್ ನಿಲ್ತಾ ಇದ್ದಾರೆ ಜನ, ಯಾರು ಕೂಡ ಬೇಜಾರು ಮಾಡ್ಕೊ ವಾಪಸ್ ಹೋಗ್ತಾ ಇಲ್ಲ.
ಹೌದು ಹೌದು, ಹೋಗ್ತಾ ಇಲ್ಲ ಸರ್, ಹೋಗ್ತಾ ಇಲ್ಲ. ಯಾಕಂದ್ರೆ ಕ್ವಾಲಿಟಿ ಹಂಗಿದೆ ಸರ್. ಪಕ್ಕದಲ್ಲಿ ನೋಡ್ತಾರೆ ಅವರು ಕೊಡ್ತಾ ಇರೋದು, ಅವ್ರು ತಿಂತಾ ಇರೋದು, ಅವರು ಬಾಳೆ ಎಲೆ ಸಮೇತ ಅವರು ಯಾವ ರೀತಿ ತಿಂದಿರ್ತಾರೆ ಅನ್ನೋದು ಬೇರೆ ಕಸ್ಟಮರ್ಸ್ ನೋಟಿಸ್ ಮಾಡ್ತಾರೆ. ಸೊ ಆ ನೋಟಿಸ್ ಮಾಡೋ ಇದ್ರ ಮೇಲೆ ಕಸ್ಟಮರ್ ನಮ್ಮನ್ನ ಜಡ್ಜ್ ಮಾಡ್ಕೊಂಡು ತಿಂದು ಒಳ್ಳೆ ಕ್ವಾಲಿಟಿ ಕೊಡ್ತಿರೋದ್ರಿಂದ ವೆಯ್ಟ್ ಮಾಡ್ಕೊಂಡು ಹೋಗ್ತಾರೆ ಹೊರತು ಅದ್ ಬಿಟ್ಟು ನಾವು ನೈಂಟಿ ನೈನ್ ರುಪೀಸ್ ಕೊಡ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಇಲ್ಲಿ. ನಾವು ಕೊಡ್ತಾ ಇರೋ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಇದೆ ಸರ್.
ಕ್ವಾಲಿಟಿ ಕ್ವಾಂಟಿಟಿ. ಆಮೇಲೆ ಜೊತೆಗೆ ರಿಪೀಟ್ ಕಸ್ಟಮರ್ ಜಾಸ್ತಿ ಬರ್ತಾರೆ, ನಾಲ್ಕನೇ ಬಾರಿ ಐದನೇ ಬಾರಿ ಅಂತ ಇದ್ರು.
ಹೌದು ಹೌದು, ಬರ್ತಾ ಇದಾರೆ ಸರ್. ಹಂಗೆ ರಿಪೀಟೆಡ್ ಕಸ್ಟಮರ್ಸ್ ಬರ್ತಾ ಇದಾರೆ. ನಾವು ಅದನ್ನೇ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೋದು ಇದನ್ನ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀನಿ. ಆದಷ್ಟು ಮಿನಿಮಲ್ ಪ್ರೈಸ್ ಅಲ್ಲೇ ಕೊಡ್ಬೇಕು, ಇದನ್ನ ಹಾಗೆ ಇಡ್ಬೇಕು ಅಂತ ಸಹ ನಾನು ನೋಡ್ತಾ ಇದೀನಿ ಅಂತ ಯೋಚನೆ ಮಾಡ್ತಾ ಇದೀವಿ ಸರ್.
ಕಂಟಿನ್ಯೂ ಆಗಿರಿಸ್ಬೇಕು ಅಂತ
ನೋಡ್ಬೇಕು, ಕ್ರೌಡ್ ಮ್ಯಾನೇಜ್ಮೆಂಟ್ ನೋಡ್ಕೊಂಡು ನಾವು ಮಾಡ್ತೀವಿ ಸರ್ ಇದನ್ನ ಆದಷ್ಟು.
ಸರ್. ಆಮೇಲೆ ನೀವು ಹೇಳಿದ್ರಿ ತುಂಬಾ ಕ ತುಂಬಾ ಕೂಲಿ ಕೆಲಸ ಮಾಡುವಂಥವ್ರು, ಸ್ಟೂಡೆಂಟ್ಗಳು, ತುಂಬಾ ಕಡಿಮೆ ಬಡ್ಜೆಟ್ ಇರುವಂಥವ್ರು ಉಪಯೋಗ ಆಗಲಿ ಅಂತ ಮಾಡಿದ್ರಿ. ಅವರು ಬರ್ತಾ ಇದ್ದಾರೆ ಸರ್, ಅವ್ರಿಗೆ ಉಪಯೋಗ ಆಗ್ತದೆ
ಸರ್? ಸುಮಾರು ಜನ ಫ್ಯಾಮಿಲೀಸು, ಆಟೋ ಡ್ರೈವರ್ಸ್ ಆಗಿರ್ಬೋದು, ಹಾಗೆ ಪೇಂಟ್ ಕೆಲಸ ಮಾಡಿರೋರು ಆಗಿರ್ಬೋದು, ಅದು ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬರ್ತಾರೆ.
ಹಾಂ ಹಾಂ
ಬಂದ್ರೆ ಐದ್ ಜನ ಆರ್ ಜನ ಮಿನಿಮಮ್ ಬಂದೇ ಬರ್ತಾರೆ ಸರ್. ಆರ್ ಜನ ಬಂದ್ರೆ ಆರ್ನೂರು ರೂಪಾಯಿ ಸರ್, ಖುಷಿಯಾಗಿ ತಿನ್ಕೊಂಡು ಹೋಗ್ತಾರೆ.
ಹ್ಮ್
ಒಬ್ಬೊಬ್ರು ಎರಡೆರಡು ಕಾಂಬೋ ತಿನ್ನೋರು ಇದಾರೆ. ಹಂಗನ್ಬಿಟ್ಟು ನಾವು ಬೇಜಾರ್ ಮಾಡ್ಕೊಳ್ಳಲ್ಲ. ನೀವು ಹತ್ತು ಕಾಂಬೋ ಒಬ್ರೇ ತಿನ್ನಿ ಪರವಾಗಿಲ್ಲ, ಅದೇ ದುಡ್ಡನ್ನ ಕೊಟ್ಟೋಗಿ ಪರವಾಗಿಲ್ಲ.
ಹಾಂ
ನಾವ್ ಹಂಗನ್ಬಿಟ್ಟು ನೀವು ಜಾಸ್ತಿ ಕೊಡಿ ಅಂತ ಆಗಿರ್ಬೋದು, ಇಲ್ಲ ಎರಡು ಕಾಂಬೋ ತಗೊಂಡ್ರೆ ಒಬ್ರೇ ಕಸ್ಟಮರ್ನು ಜಾಸ್ತಿ ಹೇಳೋದಾಗಿರ್ಬೋದು ಎರಡನೇ ಕಾಂಬೋಗೆ, ಆ ಥರ ಎಲ್ಲ ಏನಿಲ್ಲ. ಯಾರು ಎಷ್ಟೇ ಕಾಂಬೋ ತಿನ್ನಿ ನಿಮಗೆ ನೂರು ರೂಪಾಯಿ ಅಷ್ಟೇ ಇರುತ್ತೆ.
ಆಮೇಲೆ ನೀವು ಕೊಡ್ತಾ ಇರೋ ಕಾಂಬೋ ಅನ್ಲಿಮಿಟೆಡ್ ಊಟಕ್ಕಿಂತ ಇದೊಂದೇ ಊಟ ಸಾಕಾಗ್ಬಿಡುತ್ತೆ
ಸಾಕು. ನಾನು ಅದನ್ನೇ ಹೇಳೋದು, ಇಷ್ಟೇ ಸಾಕು ಮನುಷ್ಯಂಗೆ, ಇಷ್ಟೇ ಸಾಕಾಗಿರೋದು, ಇಷ್ಟರಲ್ಲೇ ತೃಪ್ತಿ ಆಗ್ಬಿಡ್ತೀವಿ ನಾವು. ಅದ್ ನಮಗೆ ನೆಸೆಸಿಟಿನೇ ಇಲ್ಲ ಅಂತ ಹೇಳ್ಬೋದು ನಾವು.
ಸರ್. ವೀಕ್ಷಕರೇ, ನಾವು ಕೂಡ ಈ ಬ್ರದರ್ಸ್ ಬಿರಿಯಾನಿಯಲ್ಲಿ ತೊಂಬತ್ತೊಂಬತ್ತು ರೂಪಾಯಿ ಅನ್ನೋ ಒಂದು ಆಫರ್ ಅನ್ನು ತಗೊಂಡಿದ್ದೀವಿ. ಈ ಆಫರ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪರೋಟ ಕೊಟ್ಟಿದ್ದಾರೆ. ಪರೋಟ ಸಿಕ್ಕಾಪಟ್ಟೆ ದೊಡ್ಡದೇ ಇದೆ. ಆಮೇಲೆ ಒಂದು ಚಿಕನ್ ಬಿರಿಯಾನಿ ಕೊಟ್ಟಿದ್ದಾರೆ. ಚಿಕನ್ ಬಿರಿಯಾನಿ ಚಿಕನ್ ಪೀಸು ಇದೆ. ಜೊತೆಗೆ ಇಲ್ಲೊಂದು ಚಿಕನ್ ಚಾಪ್ಸ್ ಕೊಟ್ಟಿದ್ದಾರೆ, ಕಬಾಬ್ ಕೊಟ್ಟಿದ್ದಾರೆ, ಮೊಟ್ಟೆ ಕೊಟ್ಟಿದ್ದಾರೆ, ಒಂದು ಗ್ರೇಪ್ ಜ್ಯೂಸ್ ಕೊಟ್ಟಿದ್ದಾರೆ, ಇದು ರೈತ ಕೊಟ್ಟಿದ್ದಾರೆ, ಮತ್ತೆ ಶೇರ್ವಾ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಐಟಮ್ಗಳು ಬರೀ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅಂದ್ರೆ ಮಿರಾಕಲ್, ನಂಬಕ್ಕೆ ಆಗಲ್ಲ. ಬೆಂಗಳೂರಲ್ಲಿ ಈ ತರ ಆಫರ್ ಎಲ್ಲೂ ಕೊಟ್ಟಿಲ್ಲ. ಇದು ಹೆಂಗ್ ಕೊಡ್ತಾ ಇದಾರೆ ಗೊತ್ತಿಲ್ಲ, ಆದ್ರೆ ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳೋಣ. ಬಿರಿಯಾನಿ ಹೇಗಿದೆ ಅಂತ ಇಲ್ಲಿ ನೋಡಿ, ಬಿರಿಯಾನಿ ಪೀಸು ಕೂಡ ಇದೆ. ಬಿರಿಯಾನಿ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ಒಂದ್ಸಾರಿ ಬಿಸಿ ಬಿಸಿ ಸುಡ್ತಾ ಇದೆ ಬಿರಿಯಾನಿ. ಒಂದು ಬಿರಿಯಾನಿಗೆನೆ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಗಂಟ ತಗೋತಾರೆ. ಆದ್ರೆ ಇಲ್ಲಿ ಇಷ್ಟೆಲ್ಲ ಐಟಮ್ ಕೊಟ್ಟು ಬರೀ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಿದ್ದಾರೆ. ಈ ಬಿರಿಯಾನಿ ಹೇಗಿದೆ ಟೇಸ್ಟ್ ನೋಡೋಣ.
ಸೂಪರ್. ಎಲ್ಲಾ ತರ ಎಲ್ಲ ಕಡೆ ಹೆಂಗಿರುತ್ತೋ ಅದೇ ತರ ಇದೆ ಬಿರಿಯಾನಿ. ಚಿಕನ್ ಪೀಸು ಕೂಡ ಹಂಗೆ ನೋಡಿ ಕಳೆದೋಗ್ತಾ ಇದೆ, ಬಿಸಿ ಸುಡ್ತಾ ಇದೆ. ಪೀಸು ಕೂಡ ಹಾಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗ ಒಂದು ಪರೋಟ ಕೊಟ್ಟಿದ್ದಾರೆ. ಪರೋಟ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ. ಪರೋಟಕ್ಕೆ ಅಂತೇಳಿ ಚಿಕನ್ದು ಚಿಲ್ಲಿ ಚಿಕನ್ ಆಂಧ್ರ ಸ್ಟೈಲ್ ಇದೆ ಅಂತ ಇದು ಇದು ಕೊಟ್ಟಿದ್ದಾರೆ. ಇದಕ್ಕೆ ಹಾಕೊಂಡು ತಿನ್ನಕ್ಕೆ ಅಂತ. ಟೇಸ್ಟ್ ಹೇಗಿದೆ ನೋಡೋಣ. ಹ್ಮ್ ಖಾರ ಹಂಗೆ ತಲೆ ಹೊಡಿತಾ ಇದೆ, ಸಖತ್ ಖಾರವಾಗಿದೆ. ಇಲ್ಲೊಂದು ಗ್ರೇಪ್ ಜ್ಯೂಸ್ ಕೊಟ್ಟಿದ್ದಾರೆ, ಮೊಟ್ಟೆ ಕೊಟ್ಟಿದ್ದಾರೆ. ಆಮೇಲೆ ಕಬಾಬು. ಕಬಾಬ್ ನೋಡಿ, ಕಬಾಬ್ ಕೊಡೋದು ಪೀಸು ಸಾಮಾನ್ಯವಾಗಿಲ್ಲ, ಇಷ್ಟೊಂದು ದಪ್ಪ ದಪ್ಪ ಪೀಸ್ ಕೊಡ್ತಿದ್ದಾರೆ. ನಿಜವಾಗ್ಲೂ ತೊಂಬತ್ತೊಂಬತ್ತು ರೂಪಾಯಿಗೆ ನಂಬಕ್ಕೆ ಆಗಲ್ಲ. ಟೇಸ್ಟು ಚೆನ್ನಾಗಿದೆ, ಕ್ವಾಲಿಟಿ. ಆಂಧ್ರ ಚಿಲ್ಲಿ ಚಿಕನ್ ಅಂತ ಕೊಟ್ಟಿದ್ದಾರೆ. ಹ್ಮ್ ಈ ಟೇಸ್ಟು ನಮ್ಮ ಮಂಡ್ಯ ಕಡೆ ಮುದ್ದೆ, ಚಪಾತಿ, ಪರೋಟಾಗ ಮಾತ್ರ ಸೂಪರ್ ಆಗುತ್ತೆ. ಅದಕ್ಕೆ ಈ ಟೇಸ್ಟ್ ಕೊಟ್ಟಿದ್ದಾರೆ. ಬಿಸಿ ಬಿಸಿ ರೈಸ್ ಸುಡ್ತಾ ಇದೆ. ರೈಸ್ ಜೊತೆಗೆ ಇಲ್ಲೇ ಎರಡು ಪೀಸ್ ಕೊಟ್ಟಿದ್ದಾರೆ, ಮತ್ತೆ ಒಳಗಡೆನೂ ಪೀಸ್ ಇದೆ. ಬಿಸಿ ಸುಡ್ತಾ ಇದೆ. ಹೊರಗಡೆ ಎಲ್ಲ ಎತ್ತಿಟ್ಕೊಳ್ಳೋಣ, ಹಾಕೊಳ್ಳೋಣ. ಆಮೇಲೆ ಜೊತೆಗೆ ಇಲ್ಲಿ ಕೊಡುವಂಥದ್ದು ಬಾಳೆ ಎಲೆ ಊಟ ಇಸ್ತ್ರಿಯಲ್ಲಿ ಕೊಡ್ತಾರೆ. ಇದು ಜಾಸ್ತಿ ಬಿಸಿ ಇತ್ತು ಅಂತೇಳಿ ನಾವು ಪ್ಲೇಟ್ ಇಸ್ಕೊಂಡಿದ್ವಿ. ಎಲ್ಲರೂ ಕೂಡ ಇಸ್ತ್ರಿಯಲ್ಲೇ ಕೊಡ್ತಾರೆ ನೋಡಿ, ಈ ತರ ಇಸ್ತ್ರಿಯಲ್ಲೇ ಕೊಡ್ತಾರೆ. ಇಸ್ತ್ರಿ ಎಲೆಯಲ್ಲಿ ಇದು ಜಾಸ್ತಿ ಬಿಸಿ ಇತ್ತು ಅಂತ ನಾವು ರಿವ್ಯೂ ತಗೊಳ್ಳೋ ಸಮಸ್ಯೆ ಆಗುತ್ತೆ ಅಂತೇಳಿ ತಗೊಂಡಿದೀವಿ. ನೋಡಿ, ಇಲ್ಲೊಂದು ಪೀಸ್ ಇದೆ, ಇಲ್ಲೂ ಒಂದು ಪೀಸ್ ಇದೆ, ಇಲ್ಲೂ ಒಂದಿದೆ, ಇಲ್ಲೂ ಒಂದಿದೆ. ಮೂರು ಪೀಸು ಚಿಕನ್ ಪೀಸ್ ಬರ್ತಾ ಇದೆ ಬಿರಿಯಾನಿಲಿ. ಕಬಾಬ್ ಕೊಟ್ಟಿದ್ದಾರೆ, ಇದು ಆಂಧ್ರ ಚಿಲ್ಲಿ ಚಿಕನ್ ಕೊಟ್ಟಿದ್ದಾರೆ, ಮೊಟ್ಟೆ, ಇವೆಲ್ಲ ನಿಜವಾಗ್ಲೂ ಒಬ್ಬರಿಗೆ ತೊಂಬತ್ತೊಂಬತ್ತು ರೂಪಾಯಿಗೆ ಹೊಟ್ಟೆ ತುಂಬಾ ಊಟ. ಅನ್ಲಿಮಿಟೆಡ್ ಊಟ ಬೇಕಾಗಿಲ್ಲ, ಬರೀ ತೊಂಬತ್ತೊಂಬತ್ತು ರೂಪಾಯಿಗೆ ಇಲ್ಲಿ ಹೊಟ್ಟೆ ತುಂಬಾ ಆಗ್ತಾ ಇದೆ. ನಾವು ಮುನ್ನೂರು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಕೊಟ್ಟು ಅನ್ಲಿಮಿಟೆಡ್ ಹೋಗ್ಬೇಕಾಗಿಲ್ಲ. ಇಷ್ಟೆಲ್ಲವೂ ಕೂಡ ಈಗಿನ ಕಾಲದಲ್ಲಿ ಒಬ್ರಿಗೆ ಹೊಟ್ಟೆ ಫುಲ್ ಆಗುತ್ತೆ. ಅದಕ್ಕೆ ಎಷ್ಟೊಂದು ಜನ ಬರ್ತಿದ್ದಾರೆ. ಬನ್ನಿ, ತಿನ್ನಿ, ಸಖತ್ತಾಗಿ. ಈಗ ನೋಡಕ್ ನೀವು ತುಂಬಾ ಯಂಗ್ ಆಗಿದ್ದೀರಾ, ನೋಡಕ್ ಹೀರೋ ತರ ಇದ್ದೀರಿ. ತುಂಬಾ ಜನ ಹೀರೋಗಳ ಫೋಟೋಗಳು ಹಾಕಿದ್ರೆ ಕನ್ನಡ ಇಂಡಸ್ಟ್ರಿ ಅವ್ರು. ಯಾಕೆ?
ಸರ್, ಒಂದು ಜನಕ್ಕೆ ಒಂದು ಕನೆಕ್ಷನ್ ಅಂತ ಇರುತ್ತಲ್ಲ, ಬ್ರದರ್ಸ್ ಬಿರಿಯಾನಿ ಒಂದು ರಿಲೇಟ್ ಆಗ್ಲಿ ಅನ್ಬಿಟ್ಟು ಎಲ್ಲ ಅಣ್ಣ ತಮ್ಮಂದಿರ್ದಾಗಿರ್ಬೋದು, ಅವರ ಫ್ರೆಂಡ್ಸ್ ಆಗಿರ್ಬೋದು, ಆ ಸಂಬಂಧಕ್ಕೂ ವ್ಯಾಲ್ಯೂ ಇರುತ್ತೆ.
ಸಂಬಂಧಗಳ ಮೌಲ್ಯ.
ಇವಾಗ ನಾನು ನನ್ನ ತಮ್ಮ ಮಾಡ್ತಿರೋ ಒಂದು ಸಂಬಂಧಕ್ಕೂ ಒಂದು ಬೆಲೆ ಕಟ್ಟದಂಗ ಆಗುತ್ತೆ ಅನ್ನೋ ಒಂದೇ ಒಂದು ಪರ್ಪಸ್ ಇಂದ ಬ್ರ್ಯಾಂಡ್ ಬೆಳೆಸ್ಬೇಕು ಅನ್ನೋದ್ರಿಂದ ಈ ತರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ನೀವು ಆಫ್ಟರ್ ಕೋವಿಡ್ ಕೋವಿಡ್ ನಂತರ ನೀವು ಹೋಟೆಲ್ ಶುರು ಮಾಡಿದ್ರಿ.
ಹೌದು.
ಇದು ಹೋಟೆಲ್ ಎಲ್ಲಿ ಬರ ಅಡ್ರೆಸ್ ಗಿರಿನಗರದಲ್ಲಿ ಹೇಳಿದ್ರಿ, ಇದೊಂದೇ ಹೋಟೆಲ್ ಇರೋದು ಸರ್?
ಹೌದು. ಇಲ್ಲ, ನಮ್ದು ಎರಡಿದೆ ಸರ್. ಗಿರಿನಗರ ಇದೆ, ಇನ್ನೊಂದು ಬಂದು ಆರ್ ಆರ್ ನಗರ ಇದೆ. ಆರ್ ಆರ್ ನಗರ ಬಂದು double road Jnanakshi school opposite ಸಹ ಮಾಡಿದೀವಿ. ಅದು ಒಂದು ಕೌಂಟರ್ ಜಾಗ ಅನ್ನೋ ತರ ಮಾಡಿದೀವಿ. ಅಲ್ಲೊಂದು ಹತ್ತು ಜನ ಕೂತ್ಕೊಂಡು ತಿನ್ಬೋದು, ಒಂದ್ ನಾಲ್ಕು ಜನ ನಿಂತ್ಕೊಂಡು ತಿನ್ಬೋದಾಗಿರುತ್ತೆ. ಪಾರ್ಸಲ್ಗಳು ನಿಮಗೆ ಹೋಗ್ತಾನೆ ಇರುತ್ತೆ. ಝೊಮ್ಯಾಟೊ, ಸ್ವಿಗ್ಗಿ ಆಗಿರ್ಬೋದು, ಈ ತರ ಹಲವಾರು ರೀತಿಲಿ ನಾವು ಇದೀವಿ, ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇದೀವಿ. ಪಾರ್ಸಲ್ಗಳು ಹೋಗ್ತಾನೆ ಇರುತ್ತೆ ಸರ್.
ಆಮೇಲೆ ಇಲ್ಲಿ ಒಂದೊಂದ್ ಒಂದೊಂದ್ ಸಾರಿಗೆ ಮೂವತ್ ನಲ್ವತ್ತು ಜನ ಒಂದೊಂದ್ ಸಾರಿಗೆ ಊಟ ತಿಂದ್ರೆ ಅದಕ್ಕಿಂತ ಹೆಚ್ಚಾಗಿ ಪಾರ್ಸಲ್ ಹೋಗ್ತಾ ಇದೆ.
ಹೌದು, ಝೊಮ್ಯಾಟೊ ಸ್ವಿಗ್ಗಿ ಇರೋದ್ರಿಂದ ನಮ್ಮ ಹಳೆ ಕಸ್ಟಮರ್ಸ್ ಇರ್ತಾರಲ್ಲ ಸರ್, ಅವ್ರುಗಳೆಲ್ಲ ಪಾರ್ಸಲ್ ಪ್ರಿಫರ್ ಮಾಡೋದು.
ಹಾ,
ಅವ್ರು ಕುತ್ಕೊಂಡ್ ತಿನ್ನೋದ್ಕಿಂತ ಪಾರ್ಸಲ್ ತಗೊಂಡ್ ಹೋಗೋಣ, ಈ ಕ್ರೌಡ್ ಅಲ್ಲಿ ಕೆಲವ್ರು ತಿನ್ನಕ್ ಇಷ್ಟಪಡಲ್ಲ.
ಹೌದೌದು.
ಸೊ ಹಾಗಾಗಿ ಒಂದು ಹತ್ತು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಪಾರ್ಸಲ್ ತಗೊಂಡ್ ಹೋಗೋಣ ಅನ್ನೋ ಒಂದು ಕಸ್ಟಮರ್ಸ್ ಇರ್ತಾರೆ.
ಹ್ಮ್
ಸೊ ಪಾರ್ಸಲ್ಸ್ ಅದೇ ರೀತಿನೇ ಮೂವ್ಮೆಂಟ್ ಆಗ್ತಾ ಇರುತ್ತೆ ನಮ್ದು.
ಈಗ ಪಾರ್ಸಲ್ ಸೇಮ್ ಅದೇ ರೇಟ್ ಇದೆ,
ಇಲ್ಲ, ಪಾರ್ಸೆಲ್ಗೆ ನಾವು ಕಾಂಬೋ ಪಾರ್ಸೆಲೇ ಕೊಡ್ತಾ ಇಲ್ಲ. ಯಾಕಂದ್ರೆ ನಾವು ಇಲ್ಲಿರೋ ಕಸ್ಟಮರ್ನೇ ನಾವು ಹ್ಯಾಂಡಲ್ ಮಾಡಕ್ ಆಗ್ತಿಲ್ಲ ಅಂದ್ ಅನ್ನೋದ್ರಿಂದ ನಾವು ಆ ಕಾಂಬೋ ಯಾವ ಜಾಸ್ತಿ ದುಡ್ಡು ಕೊಟ್ರು ಸಹ ನಾವು ಪಾರ್ಸೆಲ್ ಕೊಡ್ತಾ ಇಲ್ಲ. ಬರೀ ಸಿಂಗಲ್ ಏನಿದೆ, ಸಿಂಗಲ್ ಬಿರಿಯಾನಿ ಆಗಿರ್ಬೋದು, ಕಬಾಬ್ ಆಗಿರ್ಬೋದು, ಅದು ಮಾತ್ರ ನಾವು ಪಾರ್ಸೆಲ್ ನೀಡ್ತಾ ಇದೀವಿ ಇವಾಗ ಸದ್ಯಕ್ಕೆ.
ಕೊಡಕ್ ಆಗ್ತಾ ಇಲ್ಲ
ಸೊ ನಮ್ಮ ಮೇನ್ ಅಟೆನ್ಷನ್ ಏನಿದೆ ಅಂದ್ರೆ ಇಲ್ಲಿ ಕು- ಬಂದಿರೋ ಗ್ರಾಹಕರುಗಳಿಗೆ ವಾಪಸ್ ಕಳಿಸ್ದಂಗೆ ಕೊಟ್ಟು ಕಳಿಸ್ಬೇಕು ಅನ್ನೋದೇ ನಮ್ಮ ಮೇನ್ ಉದ್ದೇಶ.
ಸರ್. ಈಗ ಒಂದ್ ದಿನಕ್ಕೆ ಎಷ್ಟು ninety nine rupees combo offer ಹೋಗ್ತಾ ಇದೆ ಸರ್ ಇದು? ಒಂದ್ ದಿನಕ್ಕೆ ಎಷ್ಟು ಆಫರ್ಗಳು ಹೋಗ್ತಾ ಇದೆ ಸರ್ ಇದು?
ಸರ್, ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ನಾನೂರಿಂದ ಐನೂರು ಕಾಂಬೋ ಅಂತೂ ಹೋಗ್ತಿದೆ.
ಡೈಲಿ ಒಂದ್ ಐನೂರು ಜನ ಬಂದು ಇದು ನೈಂಟಿ ನೈನ್ ರುಪೀಸ್ ತಿಂತಾ ಇದ್ದಾರೆ.
ಹೌದು ಹೌದು, ಎಲ್ಲ ಫ್ಯಾಮಿಲಿಗಳೇ ಬರ್ತಿದ್ದಾರೆ, ಅದು ಮೇನ್ ಪ್ಲಸ್ ಪಾಯಿಂಟ್.
ಫ್ಯಾಮಿಲಿ ಫ್ಯಾಮಿಲಿಗಳು, ಸ್ಟೂಡೆಂಟು, ಫ್ರೆಂಡ್ಸು, ಆಮೇಲೆ ಆಫೀಸ್ ಅವರೆಲ್ಲರೂ ಬರ್ತಾ ಇದ್ದಾರೆ ಸರ್.
ಹೌದು ಹೌದು
ಈಗ ನಾನೂರಿಂದ ಐನೂರು ಅಂತಂದ್ರೆ ಅಂಡ ಅಂಡನೆ ಮಾಡ್ಬೇಕು. ಒಂದ್ ಬೆಳಿಗ್ಗೆ ಒಂದೇ ಸರಿ ಮಾಡಿಟ್ಬಿಡ್ತೀರಾ?
ಸರ್, ಹಂಗ್ ಮಾಡಕ್ಕೂ ಆಗಲ್ಲ. ಬಿರಿಯಾನಿ ಏನಿದು ಎರಡೇ ಅವರ್ ಫ್ಲೇವರ್ ನಿಲ್ಲೋದು, ಎರಡ್ ಅವರ್ ಮೇಲೆ ನಿಮಗ್ ನಿಲ್ಲೋದು ಇಲ್ಲ.
ಹಾ ಹಾ ಹಾ
ಸೊ ಇವಾಗ ನಾವು ಅಷ್ಟು ಕಾಂಬೋ ಕೊಡ್ಬೇಕು ಅಂತಂದ್ರೆ ನೀವು ಈ ಪ್ರತಿ ಏನಿಲ್ಲ ಅಂದ್ರೂ ಮುಕ್ಕಾಲ್ ಗಂಟೆಗೆ ಬಿರಿಯಾನಿ, ಹದಿನೈದು ಕೆಜಿ ಬಿರಿಯಾನಿ ರೆಡಿ ಆಗ್ತಾನೆ ಇರುತ್ತೆ.
ಓ, ಹದಿನೈದು ಕೆಜಿ ಹದಿನೈದು ಕೆಜಿ ಮಾಡ್ತಾರೆ ಖಾಲಿ ಆದಂಗೆ.
ಹದಿನೈದು ಕೆಜಿ ಮಾಡ್ತಾನೆ ಇರ್ತೀವಿ, ದಮ್ ಇಳಿಸ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ. ಪದೇ ಪಾತ್ರೆ ಹಂಗೆ ಇಟ್ಬಿಡ್ತೀವಿ, ಇಳಿಸಿರೋ ಪಾತ್ರೆನ ಮತ್ತೆ ಹಂಗೆ ಇಟ್ಬಿಟ್ಟು ಹದಿನೈದು ಕೆಜಿ ಪ್ರಿಪ್ರೇಷನ್ ನಡೀತಿರುತ್ತೆ.
ಓ,
ಮುಕ್ಕಾಲ್ ಗಂಟೆಗೆ ಹೊಸ ಬ್ಯಾಚ್ ಬಿರಿಯಾನಿ ರೆಡಿ ಇರುತ್ತೆ.
ನಿಮ್ಮ ನಿಜವಾದ ಸೀಕ್ರೆಟ್ ಇದೆ ಅನ್ಸುತ್ತೆ, ಬಿಸಿ ಬಿಸಿ ಕೊಡು.
ಫ್ರೆಶ್ ಬಿರಿಯಾನಿ, ಫ್ರೆಶ್ ಮಸಾಲ, ಒಳ್ಳೆ ಅರೋಮಾ ಇರುತ್ತೆ. ಕಸ್ಟಮರ್ ತಿಂತ ಬಿಸಿ ಬಿಸಿ ಎಂಜಾಯ್ ಮಾಡ್ಕೊಂಡ್ ತಿಂತಾರೆ. ಆ ತಿನ್ನೋ ಇದ್ರಲ್ಲೇ ಅವ್ರು ಇನ್ನೊಂದ್ ಕಾಂಬೋ ಹೇಳಿರ್ತಾರೆ, ಆ ತರ ಕೊಡ್ತಾ ಇರ್ಬೇಕು ಕಸ್ಟಮರ್ಸ್ಗೆ.
ಓ ಖಂಡಿತ. ಆಮೇಲೆ ನಾವು ನೋಡಿದ್ವಿ ಕಬಾಬ್ನ ಬೇರೆ ಕಡೆಗಿಂತ ತುಂಬಾ ಸೈಜ್ ಆಗಿರ್ಬೋದು, ಬಿಗ್ ಸೈಜ್ ಕೊಡ್ತೀರಿ, ಮತ್ತೆ ಅಲ್ಲಲ್ಲೇ ಬಿಸಿ ಬಿಸಿ ಮಾಡ್ಕೊಡ್ತಾ ಇದ್ರು.
ಹೌದು ಹೌದು ಸರ್, ಹೌದು, ಬಿಸಿ ಕೊಡ್ಬೇಕು ಸರ್. ನೀವು ಒಂದ್ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದೀವೋ, ಐವತ್ತು ರೂಪಾಯಿ ಕೊಡ್ತೀರೋ, ಐನೂರು ರೂಪಾಯಿ ಕೊಡಿ, ಬಿಸಿ ಬಿಸಿ ಒಳ್ಳೆ ಫ್ಲೇವರ್ ಕ್ವಾಲಿಟಿ ಕೊಟ್ಬಿಡಿ.
ಕ್ವಾಲಿಟಿಯಾಗಿ ಕೊಡ್ಬೇಕು.
ಜನಕ್ಕೆ ಅದು ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸಿಂಗ್ ವರ್ತ್ ಅನ್ಸ್ಬಿಟ್ರೆ ನಿಮ್ಮನ್ ಕೊನೆವರೆಗೂ ಕೈ ಬಿಡಲ್ಲ ಜನ. ಅದೇ ಒಂದು ಅನ್ನದ್ದು ಏನಿದೆ ಅಂತಾರಲ್ಲ, ಅನ್ನದ್ದು ಋಣ ನಾವು ಉಳಿಸ್ಕೊಬೇಕು ಅಂದ್ರೆ ಇದೊಂದು ಫಾಲೋ ಮಾಡ್ಬಿಟ್ರೆ ಎಲ್ಲಾರ್ಗು ಬಿಸ್ನೆಸ್ ಕ್ಲಿಕ್ ಆಗುತ್ತೆ, ಎಲ್ಲಾರು ಬಿಸ್ನೆಸ್ ಮಾಡ್ಬೋದು.
ಅಂದ್ರೆ ಅನ್ನದಲ್ಲಿ ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ
ಅನ್ನದಲ್ಲಿ ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ ಸರ್, ಬಿಸಿ ಬಿಸಿ ಕೊಡ್ಬೇಕು, ಮನ್ಸು ತೃಪ್ತಿ ಆದ್ರೆ ಕಸ್ಟಮರ್ಸ್ ತಾನಾಗೆ ಹುಡ್ಕೊಂಡ್ ಬರ್ತಾರೆ ಅಷ್ಟೇ.
ಸರ್. ಈಗ ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ತಿಳ್ಕೊಂಡಿದ್ದೀರಲ್ಲ, ಈ ಇದ್ರ ಮಹತ್ವ, ಅನ್ನದ ಮಹತ್ವ ಏನಾದ್ರು ನಿಮ್ಗೆ ಏನಾದ್ರು ಹಿಂದಿನ ಸ್ಟೋರಿ ಇದೆಯಾ?
ಸರ್, ಅನ್ನದ ಮಹತ್ವ ಅಂದ್ರೆ ನಮ್ಮ ತಂದೆನೂ ಆಟೋ ಡ್ರೈವರ್.
ವಾ,
ಸುಮಾರು ನಮ್ಮ ತಂದೆ ಹದಿನೈದು ವರ್ಷದಿಂದ ಆಟೋ ಓಡಿಸ್ಕೊಂಡು ಅದೇ ಲೈನಲ್ಲಿ ಬಂದಿರೋದು.
ನೀವು ಮೂಲ ಯಾವ ಸರ್ ಇವರು?
ನಾವು ಮೂಲ ಶಿವಮೊಗ್ಗದವರು, ಭದ್ರಾವತಿ ಅವರು, ಆ ಕಡೆ ನಮ್ ಮೂಲ ಇರೋದು.
ಹಾ
ಸೊ ತಂದೆಯವರು ಇಲ್ಲಿ ಬಂದು ಅವರು ಆಟೋ ಡ್ರೈವಿಂಗ್ ಆ ತರ ಮಾಡ್ಕೊಂಡಿದ್ದವರು.
ಹಾ ಹಾ
ಸೊ ಅವ್ರು ತೀರ್ಕೊಂಡಾದ್ಮೇಲೆ ನಾವು ಏನ್ ಮಾಡ್ಬೇಕು ಅನ್ನೋ ಯೋಚನೆಯಿಂದ ಇದು ಶುರು ಮಾಡ ಶುರು ಮಾಡಿರುವಂತದ್ದು. ಸೊ ಹಾಗೆ ನಡ್ಕೊಂಡು ಹೋಗ್ತಿದ್ದೆ ಸರ್. ಒಂದು ಮಿನಿಮಲ್ ಐಡಿಯಾ ಇಟ್ಕೊಂಡು ಬಂದು ಕಷ್ಟಪಟ್ಟು ನಿಂತ್ಕೋಬೇಕು ಸರ್. ಏನಿಲ್ಲ ಅಂದ್ರೂ ದಿವ್ಸಕ್ಕೊಂದು ಹದಿನೆಂಟು ಅವರ್ ನಿಂತ್ಕೊಳ್ಳೇಬೇಕು ನೀವು.
ಖಂಡಿತ ಖಂಡಿತ.
ಓನರ್ಗಳೇ ನಿಂತ್ಕೋಬೇಕು. ಓನರ್ಗಳು ಹದಿನೆಂಟು ಅವರ್ ನೀವು ದುಡಿಯಕ್ಕೆ ರೆಡಿ ಇದ್ರೆ ನಿಮ್ಗೆ ಅನ್ನ ಯಾವತ್ತೂ ಕೈ ಬಿಡಲ್ಲ. ನೀವು ಇಲ್ಲ ನಾನು ಕೆಲ್ಸಗಾರನ ಇಟ್ಕೊಂಡು ಮಾಡಿಸ್ತೀನಿ ಅಂದ್ರೆ ಇದು ಆಗದೆ ಇರೋ ಕೆಲ್ಸ ಅಷ್ಟೇ.
ಇದು ಒಳ್ಳೆ ಮಾತು ಸರ್. ನಾನು ನಿಜ ನೋಡ್ತಾ ಇದ್ದೀನಿ, ಜನ ರಸ್ ಆದಾಗ ನೀವು ಕೆಲ್ಸಗಾರ ತರ ಎಲ್ಲ ಹೋಗಿ ಕೆಲಸ ಮಾಡ್ಕೊಂಡು ದುಡ್ಡು ಇಸ್ಕೊಂಡು ಎಲ್ಲ ಮಾಡ್ತಾ ಇದ್ರಿ.
ಹೌದು.
ಯಾಕೆಂದ್ರೆ ನಿಮ್ ತಂದೆ ಆಟ ಓಡಿಸ್ತಿದ್ರು, ನೀವು ಈ ಬಿಸ್ನೆಸ್ ಮಾಡಿ ಅವರ ಒಂದು ಬದುಕನ್ನ ಸಾರ್ಥಕತೆ ಮಾಡ್ದಂಗ ಆಗತ್ತೆ ನಿಜ.
ಹೌದು ಸರ್, ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷದಿಂದ ನಾನೇ ಕ್ಯಾಶಿಯರ್ ಟೇಬಲ್ ಮೇಲೆ ಕೂತಿರೋದು. ಇಲ್ಲೂ ನಾನೇ ಕೂತಿರ್ತೀನಿ, ಅಲ್ಲಿ ನನ್ನ ತಮ್ಮ ಇನ್ನೊಂದು ಬ್ರಾಂಚ್ ಅಲ್ಲಿ ನನ್ನ ತಮ್ಮ ಕೂತಿರ್ತಾನೆ.
ಹಾ.
ನಾವೇ ಕೂತು ಮಾಡ್ತೀವಿ ಹೊರತು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ. ಪ್ರತಿ ಬ್ಯಾಚ್ ಬಿರಿಯಾನಿನೂ ನಾವು ಟೆಸ್ಟ್ ಮಾಡ್ತೀವಿ. ಟೆಸ್ಟ್ ಮಾಡಿ ಅದ್ರದ್ದು ಏನಿದೆ, ದಮ್ಮೆಲ್ಲ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡಿನೇ ಕಸ್ಟಮರ್ ಟೇಬಲ್ ಮುಂದೆ ಹೋಗೋದು. ಒಂದು ಸತಿ ನಮಗೆ ಈ ತರ ಅನುಭವ ಆಗಿದ್ದು, ಐದು ಕೆಜಿ ಬಿರಿಯಾನಿ ಮಾಡಿ ನಾವು ಹಳೇದು, ನಾವು ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದೀನಿ. ಹಳೆ ಬಿರಿಯಾನಿ ಮಾಡಿದಾಗ ಐದು ಕೆಜಿ ಬಿರಿಯಾನಿ ದಮ್ಮೆ ಆಗಿರ್ಲಿಲ್ಲ, ಕೆಟ್ಟೋಗಿತ್ತು. ಐದು ಕೆಜಿ ಬಿರಿಯಾನಿ ಸಹ ನಾವು ಫುಲ್ ಡಿಸ್ಪೋಸ್ ಮಾಡಿ ಫ್ರೆಶ್ ಬಿರಿಯಾನಿ ಮಾಡಿ ಕಸ್ಟಮರ್ಗೆ ಕೊಟ್ಟಿದ್ದೀವಿ. ಯಾವುದು ಕ್ವಾಲಿಟಿ ಕ್ವಾಂಟಿಟಿ ಕಡಿಮೆ ಇರುವಂತದ್ದು ಕಸ್ಟಮರ್ ಟೇಬಲ್ ತಲುಪಲ್ಲ.
ಈಗ ಎಲ್ರಿಗೂ ಒಂದ್ ಡೌಟ್ ಇದೆ ಸರ್, ನನ್ಗೂ ಒಂದ್ ಡೌಟ್ ಇದೆ. ಬರೀ ಈಗ ನೀವು ಕೊಡ್ತಾ ಇರೋ ಆಫರ್ಗೆ ಇನ್ನೂರ ಐವತ್ತು ರೂಪಾಯಿ, ಇನ್ನೂರು ರೂಪಾಯಿ, ನೂರ ಎಂಬತ್ತು ತೊಂಬತ್ತು ಈ ತರ ಬೇರೆ ಕಡೆ ಆಫರ್ ಇಟ್ಟಿರ್ತಾರೆ.
ಹೌದು.
ನಿಮ್ಗೆ ಲಾಭ ಬರ್ತಿದ್ಯೋ ಅದು ನನಗ್ ಗೊತ್ತಿಲ್ಲ.
ಹೌದು.
ಇಷ್ಟೊಂದು ಮಾಡ್ತಾ ಇದಿರಲ್ಲ, ನಿಮ್ಗೆ ವರ್ಕೌಟ್ ಆಗ್ತಾ ಇದೆ ಸರ್?
ಸರ್, ಲಾಭ ಅನ್ನೋದ್ಕಿಂತ ನಾನು ಮುಂದೆ ನನ್ನ ಕಸ್ಟಮರ್ನ ಗ್ರಾಬ್ ಮಾಡಿ ಇಟ್ಕೋಬಹುದು, ಮುಂದೆ ನನ್ನ ಕಸ್ಟಮರ್ ನನ್ನ ಕೈ ಹಿಡಿತಾರೆ ಅನ್ನೋ ಒಂದು ಉದ್ದೇಶದಿಂದ ಕೊಡ್ತಾ ಇದ್ದೀನಿ.
ಹ್ಮ್.
ಲಾಭ ನಿಮಗೇನು, ಜನ ಬಂದು ಅವರು ತಿಂದು ಸಂತೃಪ್ತಿಯಿಂದ ಹೋದ್ರೆ ಮುಂದಿನ ದಿನಗಳಲ್ಲಿ ನನಗೆ ಅವರು ಅನ್ನ ಹಾಕ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ ಇಂದ ಮಾಡ್ತಾ ಇದ್ದೀನಿ ಹೊರತು ಇದ್ರಲ್ಲಿ ನಾನು ಲಾಭ ಕ್ಯಾಲ್ಕುಲೇಷನ್ ಹಾಕೊಂಡ್ ಕೂರ್ತಾ ಹೋದ್ರೆ ಆಗಲ್ಲ ಸರ್. ಹಂಗಿದ್ರೆ ನೀವು ಮನ್ಸ್ಫೂರ್ತಿಯಾಗಿ ಕೊಡಕ್ಕೆ ಆಗಲ್ಲ. ಲಾಭ ಕಲೆಕ್ಷನ್ ಕ್ಯಾಲ್ಕುಲೇಷನ್ ಹಾಕೊಂಡ್ ಕೂತ್ಕೊಂಡ್ರೆ ಯಾರೋ ಒಬ್ರು ಹೇಳ್ತಾರೆ ನಂಗೆ ಇನ್ನೊಂದು ಎಕ್ಸ್ಟ್ರಾ ಮೊಟ್ಟೆ ಬೇಕು ಅಂತ. ನಾನು ಆ ಎಕ್ಸ್ಟ್ರಾ ಮೊಟ್ಟೆ ಕೊಡಕ್ಕೂ ನಾನು ಹಿಂದೆ ಮುಂದೆ ನೋಡಿದ್ರೆ ನಾನು ಅಲ್ಲಿ ಮಾಡಿರೋದಕ್ಕೂ ಸಾರ್ಥಕತೆ ಇರಲ್ಲ. ಸೊ ಹಾಗಾಗಿ ಲಾಭದ ಪ್ರಶ್ನೆ ಅಲ್ಲ ಇದು. ಇದು ಮುಂದಿನ ದಿನಗಳಲ್ಲಿ ನನ್ನ ಕಸ್ಟಮರ್ಸ್ ನನಗೆ ಕೈ ಹಿಡಿಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಮಾಡ್ತಾ ಇರುವಂತದ್ದು.
ಹೊಟ್ಟೆ ತುಂಬಾ ಅನ್ಲಿಮಿಟೆಡ್ ಊಟದ ತರ ಕೊಡ್ತಾ ಇದ್ದೀರಾ ಚಿಕನ್ ಆಫರ್ನ. ಈ ಚಿಕನ್ ಎಲ್ಲಿಂದ ತರ್ತೀರಾ ಹೇಳ್ಬೋದಾ?
ಸರ್, ನಾವು ಚಿಕನ್ ನಾಲ್ಕು ವರ್ಷದಿಂದಲೂ ಸಹ ಮೈ ಚಿಕನ್ ಅಂಡ್ ಮೋರ್ ಅಂತ ಅವ್ರ ಹತ್ರ ತಗೋತಾ ಇರೋದು.
ಹಾ.
ಶ್ರೀಕಾಂತ್ ಅಂತ ಇದ್ದಾರೆ, ಅವರೇ ಸಿಇಒ. ಅದಕ್ಕೆ ಸುಮಾರು ನಾಲ್ಕು ವರ್ಷದಿಂದ ಅವ್ರ ಹತ್ರನೇ ಪರ್ಚೇಸ್ ಮಾಡ್ತೀನಿ.
ಹಾ.
ಇವತ್ತು ಬೆಂಗಳೂರಲ್ಲಿ ಥ್ರೂ ಔಟ್ ಫಿಫ್ಟೀನ್ ಬ್ರಾಂಚಸ್ ಇದೆ. ಅವರೇ ನಮಗೆ ಸ್ವತಃ ಡೋರ್ ಡೆಲಿವರಿ ಸಹ ತಂದು ಕೊಡ್ತಾರೆ.
ನೋಡಿದ್ವಿ, ಕೇಳಿದ್ವಿ ಸರ್, ತುಂಬಾ ಫೇಮಸ್ ಇದೆ ಅವ್ರದ್ದು ಚಿಕನ್.
ಹೌದು ಸರ್, ಅವ್ರದ್ದು ಇನ್ನೂರ ಇಪ್ಪತ್ತು ರೂಪಾಯಿ ಕೆಜಿಯಲ್ಲಿ ನಿಮಗೆ ನಮಗೆ ಇದು ಕ- ಕೆ- ಇದು ಚಿಕನ್ ಕೊಡ್ತಾರೆ. ಅದ್ರಲ್ಲೂ ಸಹ ನಾವು ಯಾವುದೇ ರೀತಿಯ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗದೆ ನಾವು ಕಸ್ಟಮರ್ಗೆ ಅದೇ ಕ್ವಾಲಿಟಿನೇ ಕೊಡಬೇಕು, ಪರವಾಗಿಲ್ಲ, ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ನಾವು ನೀಡ್ತಾ ಇದ್ದೇವೆ.
ರಾಜಿ ಇಲ್ಲ, ಒಟ್ಟು ಕಸ್ಟಮರ್ನು ನಿಮ್ ಜೊತೆ ಇರ್ಬೇಕು.
ಹೌದು ಸರ್, ಹೌದು. ಕಸ್ಟಮರ್ ಇವಾಗ ಬಂದ್ ನಾಳೆ ದಿವಸ ಕ್ವಶನ್ ಮಾಡಿದ್ರೆ ನನ್ನ ಹತ್ರ ಬಿಲ್ಸ್ ಗಳು ಇರ್ಬೇಕು ನಾನು ತೋರ್ಸಕ್ಕೆ.
ಹ್ಮ್ ಹ್ಮ್
ನಾನು ಒಳ್ಳೆ ಕಡೆಯಿಂದ ತಗೊಂತಾ ಇದೀನಪ್ಪ, ನನ್ ಕಡೆಯಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಕ್ವಾಲಿಟಿಲಿ ಅನ್ನೋದಕ್ಕೆ ನಾನು ಪ್ರೂವ್ ಮಾಡ್ಕೊಳಕ್ಕೆ, ಹಾಗೆ ದ- ಜನದ ನಂಬಿಕೆನ ಗಳಿಸಕ್ಕೆ ಇದು ಒಳ್ಳೆ ರೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಸರ್, ನಾವು ಕೂಡ ಟೇಸ್ಟ್ ನೋಡಿದ್ವಿ, ಅದ್ಭುತವಾಗಿತ್ತು ನಿಜವಾಗ್ಲೂ ಕೂಡ. ಆಮೇಲೆ ಆಂಧ್ರ ಚಿಲ್ಲಿ ಚಿಕನ್ ಅಂತ ಕೊಡ್ತಾ ಇದ್ರಿ, ಅದು ನಮ್ಮ ಮಂಡ್ಯ ಸೈಡ್ಗೆ ಮುದ್ದೆಗೆ, ಚಪಾತಿಗೆ, ಪರೋಟಾಕ್ ಸರಿ ಹೋಗುತ್ತೆ. ಖಾರ ಹಂಗೆ ಸಖತ್ತಾಗಿ ಸೈಕ ಹೊಡಿತೆ ನಿಜವಾಗ್ಲೂ.
ಹೌದು ಸರ್, ಆ ಬಿರಿಯಾನಿಗೆ ಗ್ರೇವಿ ಜೊತೆ ನೆಂಚ್ಕೊಂಡ್ ತಿಂತಿದ್ರೆ ಆ ಮಜಾನೇ ಬೇರೆ.
ಅದ್ರ ಮಜಾನೇ ಬೇರೆ. ಅದು ಸತ್ಯ, ನಿಜವಾಗ್ಲೂ ನಾವು ಕೂಡ ಟೇಸ್ಟ್ ನೋಡಿದ್ವಿ.
ಹೌದು.
ಒಂದಿಷ್ಟೇ ತಿಂದ್ರೆ ಸಾಕು, ಸಖತ್ತಾಗಿ ಒಂದು ಥ್ರಿಲ್ ಕೊಟ್ಬಿಡುತ್ತೆ ನಿಜವಾಗ್ಲು.
ಸಾಕು ಸಾಕು ಸಾಕು.
ತುಂಬಾ ಜನ ಆಮೇಲೆ ಗಂಡ್ ಮಕ್ಳಿಗಿಂತ ಹೆಚ್ಚಾಗಿ ಹೆಣ್ಮಕ್ಳು ತುಂಬಾ ಜನ ಬಂದು ತಿಂತಾ ಇದ್ದಾರೆ, ಅದು ಖುಷಿ ಆಯ್ತು.
ಹೌದು ಹೌದು ಹೌದು
ಒಬ್ರು ಹೆಣ್ಮಕ್ಳು ಚೆನ್ನಾಗಿ ಮಾತಾಡಿದ್ರು, ತುಂಬಾ ಜನಕ್ಕೆ ಅಟ್ರಾಕ್ಷನ್ ಆಗ್ತಿದೆ. ಇಲ್ಲಿ ಭಟ್ರು ಯಾರು ಸರ್? ಎಲ್ಲಿ ಅವ್ರು, ಎಲ್ಲಿ ಮಾಡ್ತಾರೆ?
ಸರ್, ಭಟ್ರೆ ಇಲ್ಲ ನಮ್ಮಲ್ಲಿ, ನಾವೇ ನಿಂತ್ಕೊಂಡ್ ಮಾಡೋದು, ನಾವೇ ಕುಕ್ ಮಾಡೋದು.
ಹಾ, ಓ, ಎಲ್ಲ ನೀವೇ ಕೆಲಸ?
ನಮ್ಮಲ್ಲಿ ಭಟ್ರ ಕಾನ್ಸೆಪ್ಟ್ ಇಲ್ಲ. ನನ್ನ ತಮ್ಮನೇ ನಿಂತ್ಕೊಂಡು ಅಡಿಗೆ ಮಾಡ್ತಾನೆ, ನಾನು ಕೂತ್ಕೊಂಡು ಮೇಂಟೈನ್ ಮಾಡ್ತೀನಿ. ಭಟ್ರ ಕಾನ್ಸೆಪ್ಟೇ ಇಲ್ಲ.
ಹಾ,
ಎಲ್ಲ ಕೆಜಿ ಲೆಕ್ಕದಲ್ಲಿ, ತೂಕದ ಲೆಕ್ಕದಲ್ಲಿ ಮೆಜರ್ಮೆಂಟ್ ಆಗ್ತಾ ಇರುತ್ತೆ, ಬಿರಿಯಾನಿ ಆಗ್ತಾ ಇರುತ್ತೆ. ಇದನ್ನ ಹುಡುಗರ್ಗೆ ಹೇಳ್ಕೊಟ್ಬಿಟ್ಟಿರ್ತೀವಿ, ಈ ಕೆಜಿ ಹಾಕಿ ಗ್ರೇವಿನ ಬಿರಿಯಾನಿ ಮಾಡ್ತಾ ಇರಿ, ಬಿರಿಯಾನಿ ಮಾಡ್ತಾ ಇರಿ, ನಾವು ಚೆಕ್ ಮಾಡ್ತಾ ಇರ್ತೀವಿ, ಕಸ್ಟಮರ್ ಟೇಬಲ್ಗೆ ಹೋಗ್ತಾ ಇರ್ಲಿ. ಇಷ್ಟೇ ಕಾನ್ಸೆಪ್ಟ್. ನೋ ಏನೋ no chef in my hotel ಅಷ್ಟೇ. ಅದಂತೂ ಹೇಳಕ್ ಇಷ್ಟಪಡ್ತೀನಿ. ಅವ್ರು ನಂಬ್ಕೊಂಡು ನಾನು ಬಿಸ್ನೆಸ್ ಮಾಡ್ತಿಲ್ಲ.
ಅಂದ್ರೆ ಹಿರಿಕರು ಒಂದ್ ಹಿರಿಕರು ಒಂದ್ ಮಾತು ಹೇಳ್ತಾರೆ, ಹಾಳ್ ಮಾಡೋ ದಾಳು ಅಂತ.
ಹೌದು
ಅದಕ್ಕೆ ನೀವು ಪ್ರತಿಯೊಂದು ನೀವು ಕ್ವಾಲಿಟಿ ಕ್ವಾಂಟಿಟಿ ಆಗಿರ್ಬೋದು ನೀವೇ ಮಾಡೋದ್ರಿಂದ ಇದು ಇದು ಉಳಿಸ್ಕೊಳಕ್ ಸಾಧ್ಯ ಆಗಿದೆ.
ಹೌದು, ಹಾಗಾಗಿ ನಮಗ್ ಗೊತ್ತಾಗುತ್ತೆ ಕಸ್ಟಮರ್ ಟೇಬಲ್ಗೆ ಏನ್ ಹೋಗ್ತಿದೆ, ನಾನ್ ನಂಬಿಕೆ ಏನ್ ಉಳಿಸ್ಕೋತಾ ಇದೀನಿ ಕಸ್ಟಮರ್ದು, ನನ್ನ ಬಿಸ್ನೆಸ್ ಹೆಂಗ್ ನಡೀತಾ ಇದೆ, ಅದ್ರ ಮೇಲೆನೆ ಡಿಪೆಂಡ್ ಆಗಿರುತ್ತೆ ಹೊರತು ನೀವು ಭಟ್ರನ್ನ ಹಿಡ್ಕೊಂಡು ನಡೆಸ್ತೀನಿ ಅಂದ್ರೆ ಈ ಉದ್ಯಮಕ್ಕೆ ಬರಬಾರ್ದು.
ಇದು ಟೈಮಿಂಗ್ಸ್ ಏನಿರುತ್ತೆ ಸರ್ ಇಲ್ಲಿ?
ಸೊ ಬೆಳಗ್ಗೆ ಹತ್ತುವರೆಗೆ ನಾವು ಕೌಂಟರ್ ಓಪನ್ ಮಾಡ್ಕೊಂಡ್ರೆ ರಾತ್ರಿ ಹತ್ತು ಗಂಟೆವರೆಗೂ ನಾವು ಕೊಡ್ತಾ ಇರ್ತೀವಿ.
ಆ, ಜಾಸ್ತಿ ದಿವಸ ಜಾಸ್ತಿ ಜನ ಯಾವತ್ತು ಬರ್ತಾರೆ ಸರ್ ಇಲ್ಲಿ?
ಜಾಸ್ತಿ ದಿನ ಆ, ಬುಧವಾರ, ಶುಕ್ರವಾರ, ಭಾನುವಾರ ರಶ್ ಇರುತ್ತೆ.
ಹ್ಮ್,
ಅದು ಬಿಟ್ರೆ ನಿಮಗೆ ಸ್- ಪ್ರತಿ ಸೋಮವಾರ ರಜಾ ಇರುತ್ತೆ. ಅ- ಅದು ಬಿಟ್ರೆ ಹತ್ತು ಗ- ಹತ್ತುವರೆಯಿಂದ ನಾವು ಕೌಂಟರ್ ಓಪನ್ ಮಾಡ್ಕೊಂಡ್ರೆ ರಾತ್ರಿ ಹತ್ತು ಗಂಟೆ ತನಕ ಸತತವಾಗಿ ಇಲ್ಲ ಆಗಿರ್ಬೋದು, ಗಿರಿನಗರ ಬ್ರಾಂಚ್ ಆಗಿರ್ಬೋದು, ಆರ್ ಆರ್ ನಗರ ಬ್ರಾಂಚ್ ಆಗಿರ್ಬೋದು, ಕೊಡ್ತಾನೆ ಇರ್ತೀವಿ.
ಸೋಮವಾರ ರಜೆ ಇರುತ್ತೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇದೇ ಐಟಮ್ ಸಿಗ್ತಾ ಇರುತ್ತೆ.
ಇದೇ ಐಟಮ್ ಬಿಸಿ ಬಿಸಿ ಸಿಗ್ತಾ ಇರುತ್ತೆ.
ಬಕೆಟ್ ಬಿರಿಯಾನಿ ಬಗ್ಗೆ ಹೇಳಿ ಸರ್, ಎಷ್ಟು ಕೆಜಿ ಇರುತ್ತೆ, ಏನ್ ರೇಟ್ ಅದು?
ಸರ್, ಬಕೆಟ್ ಬಿರಿಯಾನಿ ನಿಮಗೆ ನಾಲ್ಕು ಜನ ತಿನ್ನೋ ಅಂತದ್ರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ನಾಲ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತು ಆರಾಮಾಗಿ ಎಂಜಾಯ್ ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ಕೊಟ್ಟಿರೋದು.
ಓ ಹಾಂ.
ಕ್ವಾಂಟಿಟಿನೂ ಜಬರ್ದಸ್ತ್ ಆಗಿರುತ್ತೆ, ಕ್ವಾ- ಇದು ಪೀಸಸ್ ಜಬರ್ದಸ್ತ್ ಆಗಿರುತ್ತೆ, ರೈಸ್ ಕ್ವಾಲಿಟಿ ಆಗಿರ್ಬೋದು, ಚಿಕನ್ ಆಗಿರ್ಬೋದು ಜಬರ್ದಸ್ತ್ ಆಗಿರುತ್ತೆ. ಎಲ್ಲರೂ ಆರಾಮಾಗಿ ತಿನ್ಬೋದು. ನಾಲ್ಕು ಜನದಿಂದ ಶುರುವಾಗುತ್ತೆ. ನಾಲ್ಕು, ಆರು, ಎಂಟು ಈ ತರ ಮೂರು ವೇರಿಯಂಟ್ ಇದೆ. ಈಗ ನೀವೇ ನೋಡ್ಬೋದು ಈ ಬಕೆಟ್ ಬಿರಿಯಾನಿ. ಸೊ ಇದು ಎಂಟು ಜನ ತಿನ್ನುವಂತ ಬಕೆಟ್ ಬಿರಿಯಾನಿ. ಆರಾಮಾಗಿ ಎಂಟು ಜನ ಫ್ಯಾಮಿಲಿ, ಎಂಟು ಜನ ಚಿಕನ್ ಬಿರಿಯಾನಿನ ಸವಿಬೋದು.
ಹ್ಮ್ ಹ್ಮ್.
ಇದ್ರ ಜೊತೆ ಕಾಂಪ್ಲಿಮೆಂಟ್ರಿ ಕಾಲ್ ಕೆಜಿ ಕಬಾಬು ಜೊತೆಗೆ ಮೊಸರು ಬಜ್ಜಿ ಹಾಗೆ ಶೇರ್ವಾ ಸಹ ಇಡ್ತಿದ್ದೇವೆ.
ಓ, ಅಂದ್ರೆ ನಿಮ್ಮ ಹೋಟೆಲ್ ಬಂದ್ರೆ ಅಥವಾ ನಿಮ್ಮ ಹೋಟೆಲ್ ಇಂದ ತಗೊಂಡ್ರೆ ಫುಲ್ ಫಿಲ್ ಊಟ.
ಫುಲ್ ಫಿಲ್, ಎಂಟು ಜನ ಆರಾಮ ಹೊಟ್ಟೆ ತುಂಬಾ ಬಿರಿಯಾನಿ ಮನೇಲಿ ಕುತ್ಕೊಂಡು ತಿನ್ಬೋದು. ಇಲ್ಲ ನೀವೇನಾರ ಟ್ರಿಪ್ ಹೋಗ್ತಿದ್ದೀರಾ, ಮಧ್ಯದಾರಿಯಲ್ಲಿ ನಿಲ್ಸ್ಕೊಂಡು ತಿನ್ಬೇಕು ಅಂದ್ರೆ ತಗೊಂಡ್ ಹೋಗ್ಬೋದು. ಅಲ್ಲೆಲ್ಲ ಮಧ್ಯದಲ್ಲಿ ಹಾಕೊಂಡು ಆರಾಮಾಗಿ ತಿನ್ಬೋದು. ಏನು ಬಿಸಿ ಏನು ಕೆಡಲ್ಲ. ಎರಡು ಅವರ್ ಮಿನಿಮಮ್ ನಮ್ಮ ಬಕೆಟಲ್ಲಿ ಬಿಸಿ ಇದ್ದೇ ಇರುತ್ತೆ. ಪ್ಲಾಸ್ಟಿಕ್ ಇದು ಬಂದ್ಬಿಟ್ಟು ಫುಡ್ ಗ್ರೇಡ್ ಅಪ್ರೂವ್ಡ್, ಏನು ತೊಂದರೆ ಇಲ್ಲ.
Okay okay, thank you sir, thank you.
Thank you sir.
ಎಷ್ಟನೇ ಬಾರಿಯಿಂದ ಬರ್ತಾ ಇದ್ದೀರಾ ಸರ್?
ಸರ್, ಇಲ್ಲಿ ಇದು ಆಲ್ರೆಡಿ ನಾಲ್ಕು ಸಲ ಆಯ್ತು.
ಓ, ನಾಲ್ಕು ಸಾರಿ ಬಂದಿದ್ದೀರಾ ಕಾಂಬೋಗೋಸ್ಕರನೇ.
ನಾವು ಕಾಂಬೋಗೆ ಬಂದಿದ್ದೀವಿ.
ಒಂಬತ್ತು ರೂಪಾಯಿಗೆ, ತೊಂಬತ್ತೊಂಬತ್ತು ರೂಪಾಯಿ ಒಂದು ಊಟ ತಗೊಂಡ್ರೆ ಫುಲ್.
ಯಾರು ಕೊಡಲ್ಲ ಅಣ್ಣ, ಯಾರು ಕೊಡಲ್ಲ ಆಫರ್ಗೆ.
ಹಾಂ, ಹೊಟ್ಟೆ ತುಂಬುತ್ತಾ?
ಹೊಟ್ಟೆ ತುಂಬೋದಿಲ್ಲ, ನಾವು ಈಗ ಬಿಟ್ಟು ಹೋಗ್ಬೇಕು ಹಂಗೈತೆ.
ಹೌದಾ?
ಜನ ನೋಡಿ ಹಂಗೆ ನೋಡ್ತಾ ಇದಾರೆ.
ಹೌದೌದು, ಚೆನ್ನಾಗಿದೆ ಅಂತೀರಾ?
ಹಾ, ಹಂಗಿದೆ, ಸೂಪರ್ ಆಗಿದೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.